ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel. ಇವತ್ತು ನಾವು ಬೆಳಗ್ಗೆ ಆಲೂ ಪರಾಟ ಮಾಡ್ಬೇಕು ಅಂದ್ಕೊಂಡಿದ್ವಿ ನಾಷ್ಟಾಕ. ಸೊ ಅದಕ್ಕೆ ಬೇಕಾಗಿರೋದು ಮೇನಾಗಿ ಆಲೂ. ಅದನ್ನು ಚೆಂದಾಗ ಕುದಿಸ್ಕೊಂಡು ಅದರ ಸಿಪ್ಪೆಗಳನ್ನೆಲ್ಲ ಬಿಡಿಸ್ಕೊಂಡು ರೆಡಿ ಮಾಡಿಟ್ಟಿದ್ದೆ. ಹಂಗೆ ಸ್ವಲ್ಪ ಹಿಟ್ಟನ್ನು ನಾದಿಟ್ಟಿದ್ನೆ. ಆಮೇಲೆ ಆಲೂ ಪರಾಟಕ್ಕೆ ಮೇನಾಗಿ ಹಾಕಬೇಕಾಗಿರೋದು ಮಸಾಲೆಗಳು, ಈ ಕೊತ್ತಂಬರಿ, ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ, ಸಾಸ್ವೆ ಅವನ್ನೆಲ್ಲ ಒಗ್ಗರಣೆ ಹಾಕಿ ಸ್ಟಫಿಂಗ್ನ ರೆಡಿ ಮಾಡ್ಕೋಬೇಕು ನಾವು. ಸೊ ಇದು ಮೇನ್ ಆಲೂ ಪರಾಟ ಎಲ್ಲಿ ಫೇಮಸ್ ಅಂತ ಕೇಳಿದ್ರೆ ಪಂಜಾಬ್ ಪಂಜಾಬ್ ಸೈಡ್, ಉತ್ತರ ಭಾರತ್ ಸೈಡ ಆಲೂ ಪರಾಟ ಜಾಸ್ತಿ ಫೇಮಸ್. ಸೊ ಇದ್ರ ಜೊತೆಗೆ ತುಪ್ಪ, ಆಮೇಲೆ ಉಪ್ಪಿನಕಾಯಿ, ಮೊಸರು ಇವೆಲ್ಲ ಸೈಡ್ ಸೈಡಿಗೆ ಸೈಡ್ ಡಿಶ್ಶಾಗಿ ಚಂದ ಇರ್ತಾವೆ, <laughs> ಚಲೋ ಅನ್ನಿಸ್ತೈತಿ ತಿನ್ನಾಕ. ಸೊ ಸ್ಟಫಿಂಗಿಗೆ ಬೇಕಾಗಿರುವಂಥ ಮಸಾಲೆನ ನಮ್ಮ ಅಂಟಿ ಕುಟ್ಕಾಣಿ ಒಳಗೆ ಹಾಕಿ ಕುಟ್ಟಾಕತ್ತಾರ. ಸೊ ಈ ಕುಟ್ಕಾಣಿನ ಮೊನ್ನೆ ನಾ ಮಿನಿ ವ್ಲಾಗ್ ಒಳಗೆ ತೋರಿಸಿದ್ನಲ್ಲ, ಹೊಸ ತೊಗೊಂಡಿದ್ವಿ. ಸೊ ಇದು ಭಾಳ ಹೆಲ್ಪ್ ಆಗೈತೆ, ಆಮೇಲೆ ಭಾಳ ಚಲೋನೂ ಐತಿ ಇದು. ಆರ್ಗ್ಯಾನಿಕ್ ಕುಟ್ಕಾಣಿ ಅಂತಲೇ ಹೇಳ್ಬೋದು ಇದನ್ನು. ಸೊ ಹಂಗೆ ನಾಷ್ಟಾನು ರೆಡಿ ಮಾಡಿಟ್ಟು ತಲೆ ಅದನ್ನು ಬಾಚ್ಕೊಂಡು ಸ್ನಾನ ಮಾಡಿ ಬಂದೆ. ಬಂದು ಪೂಜೆ ಮಾಡೋಣಂತಂದು. ಸೊ ಎಸ್, ನೀವು ತಮ್ನೇಲಲ್ಲಿ ನೋಡಿರೋ ಹಂಗೆ ನಮ್ಮ ಪೃಥ್ವಿ ನೋಡೋಕೆ ಅವ್ರ ಅಜ್ಜಿ ಬಂದಾರ ಊರಿಂದ, ಅಂದ್ರೆ ನಮ್ಮ ಮಮ್ಮಿ. ಸೊ ಈಗಷ್ಟೇ ನಮ್ಮ ಮಮ್ಮಿ ಬಂದ್ಲು. ನಮ್ಮ ಮಮ್ಮಿ ಈಗಷ್ಟೇ ಬಂದ್ರಲ್ಲ ಅಂತಂದು ಒಂದು ಚರಿಗೆ ನೀರು ಕೊಟ್ಟೆ ಕುಡಿಯಾಕಂತಂದು. ಹಂಗೆ ಚೀಲ ತೊಗೊಂಡು ಬಂದೆ ಒಳಗೆ. ನಮ್ಮ ಪಪ್ಪ ತೋಟದೊಳಗೆ ಬೆಳೆದಿರುವಂಥ ಒಂದು ಎಳ್ನೀರು ಕೊಟ್ಟು ಕಳ್ಸಿದ್ರು ನಮ್ಮ ಪೃಥ್ವಿಗೆ ಅಂತಂದು, ಸ್ಪೆಷಲಾಗಿ ಹೇಳಿ ಅವನಿಗೆ ಕುಡಿಸ್ಬೇಕು ಅಂಥೇಳಿ ಕೊಟ್ಟು ಕಳ್ಸಿದ್ರು ನಮ್ಮ ಪಪ್ಪ. ಸೊ ಹಂಗೆ ಹಾತ್ರಕಿನೂ ಕೊಟ್ಟು ಕಳ್ಸಿದ್ರು. ನಾ ಹೋದ ವ್ಲಾಗ್ ಒಳಗೆ ತೋರಿಸಿದ್ನಲ್ಲ, ನಮ್ಮ ಹೊಲ್ದಾಗ ಹರಿಯಾತಿದ್ನಲ್ಲ ನಾನು ಹಾತ್ರಕಿ ಪಲ್ಯ. ಸೊ ಅದೇ ಹಾತ್ರಕಿ ಪಲ್ಯನ ಕೊಟ್ಟು ಕಳ್ಸಿದ್ರು. ಸೊ ಇದು ತುಂಬ ಒಳ್ಳೇದು. ಈ ಹಸಿರು ತಪ್ಪಲ ತಿನ್ನೋದ್ರಿಂದ ನಮಗೆ ರಕ್ತನೂ ಹೆಚ್ಚಾಕೈತಿ. ಸೊ ಹಂಗೆ ಹೇಳ್ಬೋದು ಇದ್ರ ಬಗ್ಗೆ. ಇನ್ನೊಂದು ಬ್ಲಾಗ್ನಾಗ ಹೆಚ್ಚಿಗೆ ಹೇಳ್ತೀನಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್. ಹಂಗೆ ಒಂದು ತೆಂಗಿನಕಾಯಿನ ಒಡೆದ್ನೆ. ಒಡೆದು ಎಳ್ನೀರನ್ನ ಕುಡಿಯೋಣಂತಂದು ಒಂದು ಬಿಚ್ಚಿ ನೋಡಿದೆ. ಸೊ ಒಂದು ಗ್ಲಾಸ್ ಎಳ್ನೀರು ಬಂತು, ಒಂದು ಎಳ್ನೀರಿಂದ ಒಂದು ಕಾಯಿಂತ. ಸೊ ಒಂದು ಗ್ಲಾಸ್ ಎಳ್ನೀರನ್ನ ನಾ ಏನು ಕುಡಿಯೋದು, ಫಸ್ಟ್ ನಮ್ಮ ಯಜಮಾನ್ರಿಗೆ ಕೊಡೋಣ ನಡಿ ಅಂತಂದು <laughs> ತೊಗೊಂಡು ಹೋಗಿ ನಮ್ಮ ಯಜಮಾನ್ರಿಗೆ ಕೊಟ್ಟೆ. ಸೊ ಅವರೇನು ಹಿಂದೆ ಮುಂದೆ ನೋಡಲಿಲ್ಲ, ಸೀದಾ ಸೀದಾ ತೊಗೊಂಡ್ರು <laughs> ನಕ್ಕೊಂತ. ನನ್ನ ಮಗನೂ ಮಕ್ಕೊಂಡಿದ್ದ ಅವ್ರ ಅಜ್ಜಿ ಬಂದಾಗ. ಸೊ ಎದ್ದ ಕೂಡಲೇ ಅಲ್ಲೇ ಜೋಳ್ಗ್ಯಾಗನ ಆಟ ಆಡ್ಸೋಕೆ ಚಾಲೂನ ಮಾಡಿದ್ಲು ನಮ್ಮ ಮಮ್ಮಿ ಅವನಿಗೆ.
ಹಂಗೆ ಹೊರಗೆ ಬಂದು ಕರ್ಕೊಂಡು ಕುಂತಿದ್ಲೆ ಮಮ್ಮಿ. ಸೊ ಅವ್ನ ಫ್ರೆಂಡನ್ನು ಅವ್ನಿಗೆ ಅವನಿಗೆ ನೋಡಿ ಅವನಿಗೆ ಜೊತೆ ಆಟ ಆಡೋಕಂತಂದು ರಾಯಣ್ಣನು ಬಂದ. ಇಬ್ಬರು ಕೂಡಿ ಜೋರು ಆಟ ಸ್ಟಾರ್ಟನ್ನು ಮಾಡಿಬಿಟ್ರು ಇಬ್ಬರು. ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಆಗಿಬಿಟ್ಟಾರೆ ಈಗಂತೂ. ಅವ ಯಾವಾಗಾರ ಅವ್ರ ಮಮ್ಮಿ ಬಿಟ್ಟು ಅವ್ರ ಅಮ್ಮನ ಮನೆಗೆ ಬಂದಾಗ ಸೀದಾ ಇಲ್ಲಿಗೆ ಬರ್ತಾನೆ, ಪಾಪು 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 ಅಂತಂದು. ಇಬ್ಬರು ಫುಲ್ ಆಟ ಆಡಿ ಸುಸ್ತಾದರು. ಸೊ ಅವನು ಬಾಯ್ ಹೇಳಿ ಹೊಂಟ ಮನೆಗೆ. ದಿನ ಸಂಜೆ ಮುಂದೆ ನಮ್ಮ ಮನೆ ಮಗ್ಲ ಒಂದು ದೇವಸ್ಥಾನ ಐತಿ. ಸೊ ನನ್ನ ಮಗನ ಅಲ್ಲಿ ಕರ್ಕೊಂಡು ಹೋಗಿರ್ತೀನಿ. ಅಲ್ಲೆಲ್ಲರೂ ಸೇರಿ ಹಾಡು ಹಾಡ್ತಿರ್ತಾರೆ, ಇವನು ಕೇಳ್ತಾನಂತಂದು. ನೋಡ್ರಿ ಹೆಂಗೆ ಚೀರಾಡಾಕ್ತಾನ ಅವ್ರ ಜೊತೆ ಹಾಡು ಹಾಡ್ಕೋತ. ಹಾಡ ಕೇಳಿ ಬಂದು ನಾ ಅವ್ರ ಅಪ್ಪನ ಜೊತೆ ವಾಕಿಂಗ್ ಮಾಡಕತ್ತ ಸ್ಟಾರ್ಟ್ ಮಾಡಿದ್ನ. ಒಂದೆರಡು ರೌಂಡ ವಾಕಿಂಗ್ ಮಾಡಿದ್ನ. ಅಷ್ಟರೊಳಗೆ ಸಂಜೆ ಮುಂದೆ ಆಯ್ತು. ನಾವು ಇವತ್ತು ಬೋರ್ ಪೂಜೆ ಮಾಡ್ಕೊಂಬರೋಣ ಅಂತಂದು, ಇವತ್ತೇನು ಸ್ಪೆಷಲ್ ಅಂತಂದು ಕೇಳಿದ್ರೆ, ಹುಣ್ಣಿಮೆ ದಿನ ಬೋರ್ ಪೂಜೆ ಮಾಡೋಣ, ಇದು ಚಲೋ ಐತಿ ದಿನ ಅಂತಂದು ಬೋರ್ ಪೂಜೆ ಮಾಡ್ತಾರೆ ನಮ್ಮ ಕಡೆ. ಅಂದ್ರೆ ಹೊಳೆಗಂಗವ್ವ ಪೂಜೆ ಮಾಡ್ತಾರಂತ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ನಾ ಇನ್ನೊಂದು ವ್ಲಾಗ್ನಾಗ ನಿಮ್ಗೆ ತಿಳಿಸ್ತೀನಿ, ನಮ್ಮ ಅಜ್ಜಿ ಕಡೆ ಕೇಳಿ ಹೇಳ್ತೀನಿ ನಿಮಗೆ. ಸೊ ಜಸ್ಟ್ ಪೂಜೆ ಮಾಡ್ಕೊಂಬರೋಣ ಅಂತ ನಾನು ನಮ್ಮ ತಂಗಿ ಪೂಜೆ ಮಾಡ್ಕೊಂಬರಕ್ಕೆ ಹೋದ್ವಿ. ಸೊ ಇದಿಷ್ಟು ಇವತ್ತಿನ ಒಂದು ದಿನಚರಿ ಆಗಿತ್ತು. ಹಿಂಗೆ ನಾವು ದಿನ ದಿನ ನಮ್ಮ ವ್ಲಾಗ್ನ್ಯಾಗ ಹಾಕ್ತಿರ್ತೀನಿ ವಿಡಿಯೋಸು, ನೀವು ನೋಡ್ತೀರಿ. ಹಂಗೆ ಸಬ್ಸ್ಕ್ರೈಬು ಮಾಡಿರಿ. Thanks for watching. Bye.